Punarva ಊಟ ಮಾಡಿ ಮಲ್ಕೊಂಡ. ಏನು ಅಂತ ಗೊತ್ತಿಲ್ಲ, ಆ ರೂಮಿಗಿಂತ ಈ ರೂಮಲ್ಲಿ ಚೆನ್ನಾಗಿ ನಿದ್ದೆ ಮಾಡ್ತಾನೆ. ಮತ್ತು ಮಧ್ಯೆ ಮಧ್ಯೆ ಎದ್ದೇಳೋದು, ಗಲಾಟೆ ಮಾಡೋದು, ಅಳೋದು ಹಿಂಗೆಲ್ಲ ಮಾಡಲ್ಲ. ಅದು ಏನಾದರೂ ಏನು ನನಗೆ ಅದು ಏನು ಅನ್ನಿಸ್ತಿದೆಯೋ ಗೊತ್ತಿಲ್ಲ. ಆ ರೂಮಲ್ಲಿ ಮಲಗಿದ್ರೆ ಸ್ವಲ್ಪ ಕಿರಿಕಿರಿ ಮಾಡ್ತಾನೆ, ಬಟ್ ಈ ರೂಮಲ್ಲಿ ಮಲಗಿಸ್ಕೊಂಡ್ರೆ ಒಂಚೂರು ಇದು ಮಾಡಲ್ಲ ಗೊತ್ತಾ. ಆಮೇಲೆ ಬೇಗನೂ ಮಲ್ಕೊತಾನೆ, ಮತ್ತು ಮಧ್ಯೆ ಮಧ್ಯೆ ಎದ್ದೇಳಲ್ಲ, ಎದ್ದು ಒಂದೊಂದು ಸಲ ಅಳೋದು ಹಠ ಮಾಡೋದು ಮಾಡ್ತಾನೆ. ಆ ಥರನೂ ಇಲ್ಲಿ ಈ ರೂಮಲ್ಲಿದ್ದರೆ ಆ ಥರನೂ ಮಾಡಲ್ಲ, ಆರಾಮಾಗಿ ಮಲ್ಕೊಂಡಿರ್ತಾನೆ. ಆಮೇಲೆ ತುಂಬ ಚೆನ್ನಾಗಿ ನಿದ್ದೆ ಮಾಡ್ತಾನೆ, ಸುಮಾರೊತ್ತು ಮಲ್ಕೊಂಡಿರ್ತಾನೆ. ಅದೇ ಇದು ಯಾವ ಥರ ಇದು ಏನು ಅಂತ ಗೊತ್ತಿಲ್ಲ. ನನಗೊಂದೊಂದು ಸಲ ಅನಿಸುತ್ತೆ, ಅಥವಾ ರೂಮ್ ಶಿಫ್ಟ್ ಮಾಡಿಬಿಡೋಣ, ಆ ರೂಮಿಂದೆಲ್ಲ ಇಲ್ಲಿ ಹಾಕ್ಬಿಟ್ಟು ಈ ರೂಮ್ ತೆಗ್ದು ಅಲ್ಲಿ ಹಾಕೋಣ ಅಂತಲೂ ಅನಿಸುತ್ತೆ. ಬಟ್ ಅದು ಬೀರು ಮಂಚ ಎಲ್ಲ ಎತ್ತಬೇಕಲ್ಲ, ನಾವು ಹೆಂಗೆ ಎತ್ತಕ್ಕಾಗತ್ತೆ? ನಾನು ಒಬ್ಬಳೇ ಹೆಂಗೆ? ಮಣಿ ಅಂತೂ ನಂಗೆ ಅದಕ್ಕೆಲ್ಲ ಸಪೋರ್ಟೇ ಮಾಡಲ್ಲ ಬಿಡಿ. ಮತ್ತು ಈ ರೂಮಲ್ಲಿ ಗಾಳಿ ಬೆಳಕು ಎಲ್ಲ ಚೆನ್ನಾಗಿ ಬರುತ್ತೆ. ಈ ಕಡೆ ಫೀ ಇದೇನು ಓಪನ್ ಇರೋದ್ರಿಂದ ಗಾಳಿ ಬೆಳಕು ಎಲ್ಲ ತುಂಬ ಚೆನ್ನಾಗಿ ಬರುತ್ತೆ. ಆ ಕಡೆ ಪಕ್ಕದಲ್ಲಿ ಮನೆ ಇರೋದ್ರಿಂದ ಗಾಳಿನೂ ಬರಲ್ಲ, ಬೆಳಕು ಬರಲ್ಲ. ಒಂಥರ ಕಾಮಾಗಿ ಅನಿಸುತ್ತೆ. ಆಮೇಲೆ ಈ ಕಡೆ ಏನೂ ಗಲಾಟೆ ಇಲ್ಲ, ಸೌಂಡ್ಗಳು ಕಡಿಮೆ. ಬರೀ ಇಲ್ಲಿ ಮರಗಳೆಲ್ಲ ಇರೋದ್ರಿಂದ ಬರೀ ಪಕ್ಷಿಗಳ ಸೌಂಡ್ ಮಾತ್ರ ಕೇಳಿಸುತ್ತೆ. ಒಂಥರ ಚೆನ್ನಾಗಿದೆ ಈ ರೂಮಲ್ಲಿ ಮಲ್ಗೋದು. ಆಮೇಲೆ ಮಣಿಗೂ ಅಷ್ಟೇ, ಅವನು ಹಂಗೆ ಮಾಡೋಕ್ಕೆ ಶುರು ಮಾಡಿದ್ದಾನೆ. ಈಗ ಆ ರೂಮಲ್ಲಿ ಮಲ್ಗೋದೇ ಇಲ್ಲ ಅವನು. ಬಂದು ಬಂದು ಏ ನಂಗೆ ಇರೋ ಚೆನ್ನಾಗಿದೆ, ಇಲ್ಲೇ ಮಲ್ಕೋತೀನಿ ಇಲ್ಲೇ ಮಲ್ಕೋತೀನಿ ಅಂದ್ಬಿಟ್ಟು ರಾತ್ರಿ ಹೊತ್ತು ಬಂದು ಬಂದು ಸುಮ್ಮನೆ ಇಲ್ಲೇ ಮಲ್ಕೊಂಡಿರ್ತಾನೆ. ಅವಾಗ ಅನಿಸುತ್ತೆ, ನೋಡ್ತೀನಿ ಎಲ್ಲರೂ ಬಂದಾಗ ಅತ್ಲಾಗ ಆ ಆ ರೂಮಿಂದೆಲ್ಲ ಈ ರೂಮಿಗೆ ಶಿಫ್ಟ್ ಮಾಡಿಬಿಡ್ತೀನಿ. ನನಗೂ ಒಂಚೂರು ಆರಾಮ ಅನಿಸುತ್ತೆ. ಇವನು ಆರಾಮಾಗಿ ಮಲ್ಕೊಂಡ್ರೆ ಅದಕ್ಕಿಂತ ಖುಷಿ ಇನ್ನೇನಿದೆ ಅಲ್ವಾ? ನೋಡಬೇಕು, ಆವಾಗ ಎಲ್ಲರೂ ಇದ್ದಾಗ ಹೆಲ್ಪ್ ಮಾಡ್ತಾರಲ್ಲ, ಆವಾಗ ಶಿಫ್ಟ್ ಮಾಡೋಕ್ಕೆ ಸರಿ ಹೋಗುತ್ತೆ. ಆಮೇಲೆ ಮೆಜರ್ಮೆಂಟ್ ಫಸ್ಟು ಮೆಜರ್ಮೆಂಟ್ ನೋಡ್ಕೋಬೇಕು, ಬೀರು ಮತ್ತು ಅದು ಇಲ್ಲಿ ಇಡ್ಸುತ್ತಾ ಈ ರೂಮಿಗೆ ಅಂತ. ಅದೆರಡೂ ಕರೆಕ್ಟಾಗಿ ಆಗತ್ತೆ ಅಂದರೆ ನಾನು ಈ ರೂಮಿಗೆ ಬಂದ್ಬಿಡ್ತೀನಪ್ಪ. ನನಗೆ ನನ್ನ ಮಗ ಆರಾಮಾಗಿ ನಿದ್ದೆ ಮಾಡೋಕ್ಕಿಂತ ಇನ್ನು ನಂಗೆ ಇನ್ನೇನು ಇಂಪಾರ್ಟೆಂಟ್ ಇದೆ. ಆಮೇಲೆ ಅವನು ಆರಾಮಾಗಿ ನಿದ್ದೆ ಮಾಡಿದ್ರೆ ನಾನು ಆರಾಮಾಗಿ ನಿದ್ದೆ ಮಾಡ್ಬೋದು. ನನಗೂ ರಾತ್ರಿ ಹೊತ್ತು ಎಷ್ಟೆಷ್ಟೊತ್ತಾಗುತ್ತೆ ಗೊತ್ತಾ, ಹನ್ನೆರಡು ಗಂಟೆ ಒಂದು ಗಂಟೆ ಆಗಿಬಿಡುತ್ತೆ. ಮತ್ತು ಬೆಳಿಗ್ಗೆ ಬೇಗ ಎದ್ಬಿಟ್ರೆ ಬೆಳಿಗ್ಗೆನೂ ನಿದ್ದೆ ಮಾಡೋಕ್ಕಾಗಲ್ಲ, ರಾತ್ರಿಯೂ ನಿದ್ದೆ ಮಾಡೋಕ್ಕಾಗಲ್ಲ. ಇಷ್ಟೊತ್ತಲ್ಲಂತೂ ನಿದ್ದು ಮಲ್ಕೋತೀನಿ, ನಿದ್ದೆ ಬರಲ್ಲ. ಹಂಗಾಗಿ ನಿದ್ದೆದೇ ಭಾಳ ಕೊರತೆ ಈಗ ಆಗಿರೋದು. ಸೊ ಈ ಕಡೆಗೆ ಬಂದುಬಿಟ್ರೆ ಈ ರೂಮಿಗೆ ಮೋಸ್ಟ್ಲಿ ಆಗೋದು ಚೆನ್ನಾಗಿ ಮಲ್ಕೊತಾನೋ ಏನೋ ಅವನು.
ಆಮೇಲಿಂದ ಸಂಜೆ ಅವ್ನು ಮಲಗಿದ್ದೆದ್ದ ಮೇಲೆ ಅವನು ತಿನ್ನೋಕ್ಕೇನಾದರೂ ಕೊಟ್ಬಿಟ್ಟು ಒಂದು ಐದು ಗಂಟೆ ಹಂಗೆ ಫೀಲ್ಡಿಗೆ ಬರ್ತೀವಿ. ಇವಾಗ ಸೈಕಲ್ ಇರೋದ್ರಿಂದ ಸೈಕಲ್ ಕೂರ್ಸ್ಕೊಂಡು ತಳ್ಕೊಂಬರ್ಬೋದು. ಮುಂಚೆ ಎಲ್ಲ ಫೀಲ್ಡಿಗೆ ಬರ್ತಿರ್ಲಿಲ್ಲ. ಮಣಿ ಮನೇಲಿದ್ದರೆ ಮಾತ್ರ ಫೀಲ್ಡಿಗೆ ಕರ್ಕೊಂಬರ್ತಿದ್ದೆ ಪಾಪುನ, ಇಲ್ಲಾಂದರೆ ಅಲ್ಲೇ ಕೆಳಗಡೆನೇ ಓಡಾಡಿಸ್ಕೊತಿದ್ದೆ. ಈಗ ಸೈಕಲ್ ಇರೋದ್ರಿಂದ ಅವನ್ನ ಫೀಲ್ಡಿಗೆ ಕರ್ಕೊಂಬರ್ಬೋದು. ಇಲ್ಲೊಂದು ಎರ ಒಂದು ರೌಂಡ್ ಓಡಾಡಿಸ್ಬಿಟ್ಟು ಫುಲ್ ಬಿಟ್ಬಿಡ್ತೀನಿ, ಅವ್ನು ಓಡಾಡ್ಕೊಂಡಿರಲಿ ಅಂತ.
ಹಾಯ್ ಮಾಡು, ಹಾಯ್ ಮಾಡು, ಫ್ಲೈಯಿಂಗ್ ಕಿಸ್ ಕೊಡು, ಫ್ಲೈಯಿಂಗ್ ಕಿಸ್.
ಈ ಥರ ಓಡಾಡಿದ್ರೆ ಸ್ವಲ್ಪ ಕಾಲು ನೋವು ಬರುತ್ತೆ, ಸ್ಟ್ರೈನ್ ಆಗುತ್ತೆ ಬಾಡಿಗೆ. ಆಗ ನೈಟು ತುಂಬ ಚೆನ್ನಾಗಿ ನಿದ್ದೆ ಮಾಡ್ತಾನೆ, ತುಂಬ ಡೀಪಾಗಿ ಸ್ಲೀಪ್ ಮಾಡ್ತಾನೆ. ಹಾಗಾಗಿ ಬಿಟ್ಟಿದ್ದೀನಿ ಓಡಾಡಲಿ ಅಂತ. ಆಮೇಲೆ ಏನು ಗೊತ್ತಾ, ನಾನು ಮನೆಯಿಂದ ಇಲ್ಲಿ ತನಕ ನಡ್ಕೊಂಬಂದಿರ್ತೀನ, ನಾನು ಮತ್ತೆ ಇವನ ಜೊತೆಗೆ ನಡಿಬೇಕಾ, ನನಗೆ ಕಾಲೆಲ್ಲ ನೋವು ಬಂದಿರುತ್ತೆ ಅಷ್ಟರಲ್ಲಿ. ಸೊ ಸಂಜೆ ಫುಲ್ಲು ಮಳೆ ಬರೋ ಅಂಥ ವಾತಾವರಣ ಇತ್ತು, ಮೋಡ ಎಲ್ಲ ಕಟ್ಟಿತ್ತು.
ಬಾ ಬೇಗ ಬಾ.
ಸೊ ಆಟ ಆಡಿಸ್ಕೊಂಡಿದ್ದೀನಿ ಇವನ್ನ. ದಿನಾ ಇದೆ ರೊಟೀನ್ ನಮ್ಮದು. ಸಂಜೆ ಐದು ಗಂಟೆಗೆ ನಮ್ಮ ಎದುರುಗಡೆ ಮನೆಯವರು ನಾವು ಇಬ್ಬರು ಬಂದ್ಬಿಡ್ತೀವಿ ಪಾಪುಗಳನ್ನ ಕರ್ಕೊಂಡು.
ಝೂ ಝೂ ಬೆಡ್ಶೀಟ್ ಮಲ್ಕೋ, ಝೂ ಝೂ ಬೆಡ್ಶೀಟ್ ಮಲ್ಕೋ ಅಂದ್ರೆ ಅವ್ನು ಎಲ್ಲಿ ಮಲ್ಕತಾನ ಪಪ್ಪು? ನೀನೇ ಮಲ್ಗಲ್ಲ, ಇನ್ನು ಅವ್ನು ಮಲ್ಗ್ತಾನ? ಹತ್ತು ಕಾಲಾಗಿದೆ ಟೈಮು. ಮಲ್ಕೊಳ್ಳೋ ಅಂದ್ರೆ ಆ ಝೂ ಝೂ ಜೊತೆಲಿ ಆಟ ಆಡ್ತಾ ಕೂತಿದ್ದಾನೆ ಇವನು. ಮಲ್ಗಣ ಬಾ ಪಪ್ಪು, ಮಲ್ಗಣ. ಝೂಝೂನು ಮಲ್ಗ್ಸೋಣ. ನೀನು ಮಲ್ಕೊಂಡ್ರೆ ಅವನು ಮಲಗ್ತಾನೆ. ಹ್ಞೂ ಹ್ಞೂ ನೀನು ಮಲ್ಗಲ್ವಾ? ಮಲ್ಗ್ತೀಯ ಬಾ ಮತ್ತೆ ಮಲ್ಗೋಣ. ಅವನು ಪಕ್ಕದಲ್ಲಿ ಮಲಗಿಸ್ಕೊಂಡು ಮಲ್ಗೋಣ ಆಯಿತಾ? ಮಲ್ಕೋ ಇಲ್ಲಿ. ಬೆಡ್ಶೀಟ್ ಬೇಡ, ಸೆಕೆ ಆಗುತ್ತೆ. ಹ್ಞೂ ಮಲ್ಕೋ ಮತ್ತೆ. ಇಲ್ಲಿ ಮಲಗ್ಸು ಅವನ್ನ ಫಸ್ಟ್, ಇಲ್ಲಿ ಮಲಗ್ಸು. ಏನಮ್ಮ? ಹ್ಞೂ
ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ವಿಡಿಯೋ. ದೋಸೆ ದೋಸೆಗೆ ಅಂತ ರುಬ್ಬಿಟ್ಟಿದ್ದೆ. ಸೊ ದೋಸೆ ಮಾಡ್ತಾಯಿದ್ದೀನಿ. ಅಮ್ಮ ಅವರೆಲ್ಲ ಬಂದಿದ್ರಲ್ಲ, ಆವಾಗ ಬೆಲ್ಲದ ಖಾರ ಅಂತ ಮಾಡಿಕೊಟ್ಟಿದ್ರು. ಅದು ತುಂಬ ದಿನ ತುಂಬ ದಿವಸ ಇಟ್ಕೋಬೋದು, ಏನೂ ಆಗಲ್ಲ. ತುಂಬ ಬೆಳ್ಳುಳ್ಳಿ ಮತ್ತು ಬೆಲ್ಲ, ಮೆಣಸೆಹಣ್ಣು, ಉಪ್ಪು ಇಷ್ಟೆಲ್ಲ ಹಾಕಿ ರುಬ್ಬಿಟ್ಟು ಚೆನ್ನಾಗಿದೆ. ತುಪ್ಪದ ಜೊತೆ ಹಚ್ಕೊಂಡು ತಿನ್ನೋಕೆ ಚೆನ್ನಾಗಿದೆ. ಅದನ್ನೇ ಈ ಥರ ದೋಸೆಗೊಂದು ಸ್ವಲ್ಪ ಸ್ಪ್ರೆಡ್ ಮಾಡಿದೆ. ಚೆನ್ನಾಗಿರುತ್ತೆ, ಮಸಾಲೆ ದೋಸೆ ತಿಂದಂಗೆ ಅನಿಸುತ್ತೆ ಅಂತ. ನಾನು ದೋಸೆ ಸ್ವಲ್ಪ ಚೆನ್ನಾಗಿ ಮಾಡ್ತೀನಂತೆ ಮಣಿ ಹೇಳ್ತಿದ್ದ. ನಾನು ಮಾಡೋದು ಅಷ್ಟು ಯಾವುದನ್ನು ಅವನು ಒಪ್ಪಲ್ಲ, ಅಷ್ಟು ಟೇಸ್ಟ್ ಇರಲ್ಲ. ಬಟ್ ದೋಸೆ ಮತ್ತು ರೊಟ್ಟಿ ಇದನ್ನು ಇಷ್ಟಪಡ್ತಾನೆ. ನಾನು ಮಾಡೋದು ದೋಸೆ ಚೆನ್ನಾಗಿ ಮಾಡ್ತೀಯಾ, ರೊಟ್ಟಿ ಚೆನ್ನಾಗಿ ಮಾಡ್ತೀಯಾ ಅಂತ ಹೇಳ್ತಿರ್ತಾನೆ. ಹಾಗಾಗಿ ನಾನು ವಾರಕ್ಕೆ ಒಂದು ಸಲ ಅಂತೂ ದೋಸೆ ಮಾಡೇ ಮಾಡ್ತೀನಿ. ಆಮೇಲೆ ಇನ್ನೊಂದೇನೆಂದರೆ, ಬರೀ ಈ ಉಪ್ಪಿಟ್ಟು, ಚಿತ್ರಾನ್ನ, ಬಾತು, ಪಲಾವು ಅದು ಇದು ಅಂದ್ಕೊಂಡು ತಿಂತಾಯಿದ್ರೆ ಬರೀ ನಮ್ಮ ಬಾಡಿಗೆ ಬರೀ ಎಣ್ಣೆನೇ ಸೇರುತ್ತೆ. ಒಗ್ಗರಣೆ ಎಲ್ಲದಕ್ಕೂ ಅವೆಲ್ಲ ಒಗ್ಗರಣೆ ಹಾಕೇ ಹಾಕ್ತೀವ, ಒಗ್ಗರಣೆಗೆ ಎಣ್ಣೆ ಹಾಕಲೇಬೇಕಾ? ಹಂಗಾಗಿ ನಾನು ಒಂಚೂರು ಮಧ್ಯೆ ಮಧ್ಯೆ ವಾರಕ್ಕೆ ಒಂದು ಸಲ ಆದರೂ ದೋಸೆ ಅಥವಾ ಇಡ್ಲಿ ಮಾಡ್ಕೊಂಬಿಡ್ತೀನಿ. ಸ್ವಲ್ಪ ಎಣ್ಣೆ ಅವಾಯ್ಡ್ ಮಾಡೋಣ ಅಂತ ಅಷ್ಟೆ. ಇಲ್ಲ ಎಣ್ಣೆ ತುಂಬ ಕಮ್ಮಿ ಹಾಕ್ತೀನಿ ಅಂದರೆ ಅದು ಟೇಸ್ಟು ಚೆನ್ನಾಗಾಗಲ್ಲ, ಎಣ್ಣೆ ಜಾಸ್ತಿ ಹಾಕಿದ್ರೆ ಅದು ಒಳ್ಳೆಯದು ಅಲ್ಲ. ಸೊ ಈ ಥರ ದೋಸೆ ಮಾಡಿದ್ರೆ ಏನು ಎಣ್ಣೆ ಹಾಕಲ್ಲ, ತುಪ್ಪ ಹಾಕ್ಬಿಡ್ತೀನಿ. ತುಪ್ಪ ತಿಂದಂಗೂ ಆಗುತ್ತೆ, ಟೇಸ್ಟಿಯಾಗೂ ಇರುತ್ತೆ ಅಂತ. ಸೊ ಇದ್ರ ಜೊತೆಗೆ ಆಲೂಗೆಡ್ಡೆ ಪಲ್ಯ ಮಾಡಿದ್ದೆ, ಹಾಗಾಗಿ ಈ ಥರ ಮಾಡ್ತಾಯಿದ್ದೀನಿ. ಮತ್ತು ಸಂಜೆ ಕಾಲಿಫ್ಲವರ್ದು ಗೋ ಡ್ರೈ ಗೋಬಿ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಅವತ್ತು ಲಾಸ್ಟ್ ಟೈಮ್ ತರಕಾರಿ ತರಕ್ಕೆ ಹೋಗಿದ್ದಾಗ ಕಾಲಿಫ್ಲವರ್ ತೊಗೊಂಬಂದಿದ್ದೆ. ಅದನ್ನು ಫಸ್ಟು ಬಿಸಿ ನೀರಿಗೆ ಒಂದು ಸ್ವಲ್ಪ ಉಪ್ಪು ಉಪ್ಪು ಮತ್ತು ಒಂದು ಚಿಟಿಕೆ ಅಷ್ಟು, ಚಿಟಿಕೆ ಅಲ್ಲ ಒಂಚೂರು ಜಾಸ್ತಿನೇ ಹಾಕ್ತೀನಿ, ಅರಿಶಿನ ಇಷ್ಟನ್ನು ಹಾಕಿ ಕಾಲಿಫ್ಲವರ್ನ ನಾನು ಸಣ್ಣ ಸಣ್ಣದಾಗಿ ಪೀಸ್ ಮಾಡಿ ಇಟ್ಕೊಂಡಿದ್ದೀನಿ. ಅದ್ರಲ್ಲಿ ತುಂಬ ಹುಳ ಇರುತ್ತೆ ಅಂತಾರೆ, ಬಟ್ ನನ್ನ ಕಣ್ಣಿಗೆ ಯಾವತ್ತೂ ಕಾಣಿಸಿಲ್ಲ ಹುಳಗಳು. ಸೊ ಸೇಫ್ಟಿಗೆ ಮತ್ತು ಅದು ಸ್ವಲ್ಪ ಬೇಯಬೇಕಲ್ಲ, ಹಾಗಾಗಿ ಈ ಥರ ಉಪ್ಪು ಉಪ್ಪು ಮತ್ತು ಅರಿಶಿನ ಹಾಕಿ ಅದರಲ್ಲಿ ಒಂದಷ್ಟೊತ್ತು ಒಂದು ಐದು ನಿಮಿಷ ಬೆಂದರೆ ಸಾಕು. ಇದು ಮತ್ತೊಂಚೂರು ಬಿಸಿ ಆದಮೇಲೆ ನೀರು ಆ ಕಾಲಿಫ್ಲವರ್ನ ಅದರೊಳಗಡೆಗೆ ಹಾಕ್ಬಿಟ್ಟು ಒಂದು ಫೈವ್ ಮಿನಿಟ್ಸ್ ಬೇಯಿಸ್ಕೊಂಡ್ರೆ ಸಾಕು. ತುಂಬ ಹೊತ್ತು ಬೇಯೋಕೆ ಇಟ್ಬಿಟ್ರೆ ಫುಲ್ಲು ಮುದ್ದೆ ಮುದ್ದೆ ಥರ ಆಗಿಬಿಡುತ್ತೆ, ಚೆನ್ನಾಗಿರಲ್ಲ, ಮೆತ್ತ ಮೆತ್ತಗಾಗ್ಬಿಡುತ್ತೆ. ತುಂಬ ಮೆತ್ತಗೂ ಆಗಬಾರ್ದು, ತುಂಬ ಹಸಿನೂ ಇರಬಾರ್ದು. ಹಾಗಾಗಿ ಒಂದು ಐದು ನಿಮಿಷ ಈ ಥರ ಬೇಯಿಸ್ಕೊಂಡ್ರೆ ಸಾಕು. ಅದು ಬೇಯ್ತಾ ಇರೋ ಟೈಮಲ್ಲಿ ನಾನು ಹಿಟ್ಟನ್ನ ರೆಡಿ ಮಾಡ್ಕೊತಾ ಇದ್ದೀನಿ. ಕಾರ್ನ್ಫ್ಲೋರು ಕಾರ್ನ್ಫ್ಲೋರು ಯಾಕೋ ಅಷ್ಟೊಂದು ಚೆನ್ನಾಗಿಲ್ಲ ಇದು ಅಂತ ಅನಿಸುತ್ತೆ. ನಾನು ಆ್ಯಕ್ಚುಲಿ ಡ್ರೈ ಗೋಬಿ ಮಾಡೋಣ ಅಂತ ಹೊರಟಿದ್ದು, ಬಟ್ ಆಮೇಲೆ ಮತ್ತೆಲ್ಲ ಒಗ್ಗರಣೆ ಎಲ್ಲ ಹಾಕಿ ಮಾಮೂಲಿ ಗೋಬಿನೇ ಮಾಡಿಬಿಟ್ಟೆ. ಯಾಕಂದರೆ ತುಂಬ ಫುಲ್ಲು ಒರಟೊರಟು ಅಂತ ಅನಿಸ್ಬಿಡ್ತು ನನಗೆ ಯಾಕೋ. ಕಾರ್ನ್ಫ್ಲೋರ್ ಚೆನ್ನಾಗಿರಬೇಕು, ಕಾರ್ನ್ಫ್ಲೋರ್ ಚೆನ್ನಾಗಿಲ್ಲ ಅಂದರೆ ಹಂಗಾಗತ್ತೆ. ಒಂಥರ ಏನೋ ಸ್ಮೆಲ್ಲು, ಏನೋ ಒಂದು ತಿಂದಂಗೆ ಬಾಯಿಗೆ ಇದು ಮಾಡಿದಾಗ ಹಂಗೆ ಸಿಕ್ತಿತ್ತು ನನಗೆ. ಸೊ ಕಾರ್ನ್ಫ್ಲೋರ್ ಏನೋ ಚೆನ್ನಾಗಿಲ್ಲ ಅಂತ ಅಂದ್ಕೊಂಡೆ. ಮತ್ತು ಇದಕ್ಕೆ ಸ್ವಲ್ಪ ಚಿಲ್ಲಿ ಪೌಡರು, ಟೇ ಖಾರ ಎಷ್ಟು ಬೇಕೋ ಅಷ್ಟು, ಮತ್ತು ಅಕ್ಕಿ ಹಿಟ್ಟು ಹಾಕ್ಕೊಂಡಿದ್ದೀನಿ. ಅಕ್ಕಿ ಹಿಟ್ಟು ಒಂದು ಎರಡು ಸ್ಪೂನು ಇಷ್ಟನ್ನು ಹಾಕ್ಕೊಂಡು ಇದಕ್ಕೊಂದು ಸ್ವಲ್ಪ ಎಷ್ಟು ಟೇಸ್ಟ್ ಬೇಕೋ ಅಷ್ಟು ಉಪ್ಪು, ಮತ್ತು ಇನ್ನು ಮಸಾಲೆ ಇರುತ್ತಲ್ಲ, ಗರಂ ಮಸಾಲ, ಜೀರಿಗೆ ಪೌಡರು ಮತ್ತು ಕೊರಿಯಂಡರ್ ಪೌಡರು, ಈ ಥರ ಸ್ಪೈಸಸ್ ಪೌಡರ್ ಇರುತ್ತಲ್ಲ, ಅದೆಲ್ಲದನ್ನು ಒಂದು ಚೂರು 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 ಹಾಕ್ಕೊಂಡಿದ್ದೀನಿ. ನೆಕ್ಸ್ಟ್ ಅದಕ್ಕೆ ನೀರು ಹಾಕಿ ಹಿಟ್ಟನ್ನು ಕಲಿಸ್ಕೊತೀನಿ. ನೀರನ್ನ ಹಾಕುವಾಗ ಒಂಚೂರು ನೋಡ್ಕೊಂಡು ಹಾಕ್ಕೋಬೇಕು. ನಾನು ಜಾಸ್ತಿ ಹಾಕ್ಕೊಂಬಿಟ್ಟೆ, ಕಡಿಮೆ ಹಾಕಬೇಕಿತ್ತು, ಸ್ವಲ್ಪ ಜಾಸ್ತಿನೇ ಆಗೋಯ್ತು ನಾನು ನೀರು ಹಾಕಿದ್ದು. ಯಾಕಂದರೆ ಅದು ಸ್ವಲ್ಪ ನೀರು ಬಿಡುತ್ತಲ್ವ, ಹೂಕೋಸು ಬೆಂದು ಬೇಯಿಸಿರ್ತೇವಲ್ಲ, ಅದನ್ನು ನಾವು ನೀರು ಸೋರು ತೆಗೆದಿದ್ರೂ ಕೂಡ ಅದು ಸ್ವಲ್ಪ ನೀರು ಬಿಡುತ್ತೆ. ಇದ್ರ ಜೊತೆಗೆ ಹಾಕಿದಾಗ ಅದು ಸ್ವಲ್ಪ ನೀರು ಬಿಡುತ್ತೆ, ಇದು ಸ್ವಲ್ಪ ತೆಳುಗಾಗುತ್ತೆ. ಹಾಗಾಗಿ ಒಂದು ಸ್ವಲ್ಪ ಗಟ್ಟಿಗೆ ಮಾಡ್ಕೋಬೇಕು. ನಾನು ನೀರು ಜಾಸ್ತಿ ಹಾಕಿದ್ರಿಂದ ಒಂದು ಸ್ವಲ್ಪ ತೆಳುನೇ ಆಗೋಯ್ತು. ಸೊ ಹಿಟ್ಟೆಲ್ಲ ಕಲಿಸ್ಕೊಂಡಾದಮೇಲೆ ಬೆಂದು ಸಾರಿ ಬೇಯಿಸಿರೋ ಅಂಥ ಈ ಹೂಕೋಸನ್ನ ಈ ಥರ ಒಂದು ಜಾಲರಿಗೆ ಹಾಕಿ ನೀರೆಲ್ಲ ಫುಲ್ಲು ನೀರೆಲ್ಲ ಹೋಗೋ ಥರ ಒಂದು ಐದು ನಿಮಿಷ ಇಟ್ಬಿಡ್ತೀನಿ. ಮತ್ತು ನೀರು ಸೋಸಿ ಇಟ್ಕೊಂಡಿರೋ ಹೂಕೋಸನ್ನ ಆ ಹಿಟ್ಟೊಳಗಡೆ ಹಾಕಿ ಕಲಿಸ್ಕೊತೀನಿ. ಆವಾಗಲೇ ಹೇಳಿದ್ನಲ್ಲ ನಾನು, ನೀರು ಸ್ವಲ್ಪ ಜಾಸ್ತಿ ಹಾಕೊಂಬಿಟ್ಟೆ ತೆಳುವಾಯಿತು ಅಂತ. ಸೊ ಅದು ಕರೆಕ್ಟಾಗಿ ಕೋ ಹೂಕೋಸು ಮೇಲೆ ಅಂಟ್ ಅಂಟ್ತಾನೆ ಇರಲಿಲ್ಲ ನೀಟಾಗಿ. ಕೋಟಿಂಗ್ ಚೆನ್ನಾಗಿ ಬಂದ್ರೇ ಚೆನ್ನಾಗಿ ಅನ್ಸೋದು ತಿನ್ನೋದಕ್ಕೆ. ಆ ಕೋಟಿಂಗೇ ಕರೆಕ್ಟಾಗಿ ಬರಲಿಲ್ಲ ಅಂದರೆ ಆ ಡ್ರೈ ಗೋಬಿ ಚೆನ್ನಾಗೇ ಬರಲ್ಲ. ಸೊ ನೋಡಿ ಈ ಥರ ಆಯಿತು. ಹಂಗಾಗಿ ಸರಿಯಾಗಿ ಕೋಟಿಂಗ್ ಅದ್ರ ಮೇಲೆ ನಿಲ್ತಾ ಇರಲಿಲ್ವಲ್ಲ ಅಂದ್ಬಿಟ್ಟು ಆದಮೇಲೆ ಇನ್ನೊಂದು ಸ್ವಲ್ಪ ಕಾರ್ನ್ಫ್ಲೋರು ಮತ್ತು ಇನ್ನೊಂದು ಸ್ಪೂನಷ್ಟು ಅಕ್ಕಿ ಹಿಟ್ಟು ಹಾಕ್ಕೊಂಡೆ. ಎಣ್ಣೆ ಎಲ್ಲ ಸ್ವಲ್ಪ ಕಾದ್ಮೇಲೆ ಈಗ ಎಣ್ಣೆಗೆ ಹಾಕಿ ಒಂದು ಎರಡು ಸತಿ ಆಯಿತು ಅಷ್ಟೇ. ನಾನು ತೊಗೊಂಡಿದ್ದಿದ್ದು ಬರೀ ಅರ್ಧ ಕೆ ಜಿ ಅಷ್ಟೇ ಕಾಲಿಫ್ಲವರು. ಅರ್ಧ ಕೆ ಜಿ ಸ್ವಲ್ಪ ಶಾರ್ಟೇಜ್ ಅನಿಸುತ್ತೆ, ಇನ್ನು ಸ್ವಲ್ಪ ಇದ್ದರೆ ತಿನ್ಬೋದು ಅನ್ನೋ ಥರ ಇರುತ್ತೆ. ಒಂದು ಕೆ ಜಿ ಮಾಡಿದ್ರೆ ಅದು ಸ್ವಲ್ಪ ಜಾಸ್ತಿ ಆಗುತ್ತೆ ನಾವಿಬ್ಬರಿಗೆ. ಅರ್ಧ ಕೆ ಜಿ ಕಮ್ಮಿ ಆಗುತ್ತೆ, ಒಂದು ಕೆ ಜಿ ಜಾಸ್ತಿ ಆಗುತ್ತೆ. ಸೊ ಇದ್ದಿದ್ದಷ್ಟರಲ್ಲಿ ಮಾಡಿದೆ. ಟೇಸ್ಟು ಒಂಥರ ಚೆನ್ನಾಗಿ ಬಂದಿತ್ತು, ಇಷ್ಟ ಆಯಿತು.
ಈ ಥರ ಮನೆಯಲ್ಲೇ ಮಾಡಿದ್ರೆ ಮೈದಾ ಎಲ್ಲ ಹಾಕಿರಲ್ವಲ್ಲ, ಮಕ್ಳಿಗೂ ಕೊಡ್ಬೋದು. ಅದ್ರಲ್ಲಿ ಅನ್ಹೆಲ್ತಿ ಅನ್ನುವಂಥದ್ದು ಇವಾಗ ಏನೂ ಇಲ್ಲ ಅದರಲ್ಲಿ. ಮಕ್ಕಳು ಕೂಡ ತಿನ್ಬೋದು ಈಗ. ಅಮ್ಮ ನಾನು ಅದು ತಿಂತೀನಿ, ಅದೇನು ಅಂತ ಗೊತ್ತಿಲ್ಲ, ಅಮ್ಮ ನಾನು ಅದು ತಿಂತೀನಿ, ಅದು ಸ್ವಲ್ಪ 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 ತಗೋ. ಏನದು? ಡ್ರೈ ಗೋಬಿ. ಏನು ತಿಂತಿದ್ಯಾ? ಹ್ಞೂ, ಡ್ರೈ ಗೋಬಿ ತಿಂತಾ ಇದ್ದೀನಿ.
ಮತ್ತು ಅದಕ್ಕೆ ನಾನು ಸ್ವಲ್ಪ ಅಷ್ಟು ನೀಟಾಗಿ ಬರಲಿಲ್ಲ, ಒಂದು ಸ್ವಲ್ಪ ಫುಲ್ ಗಟ್ಟಿ ಗಟ್ಟಿ ಅಂತ ಅನ್ನಿಸ್ತು. ಅದಕ್ಕೆ ಮತ್ತೆ ಈರುಳ್ಳಿ ಟೊಮ್ಯಾಟೊ ಎಲ್ಲ ಕಟ್ ಮಾಡಿ ಫ್ರೈ ಮಾಡಿಕೊಂಡು ಎಣ್ಣೆ ಹಾಕಿ ಫ್ರೈ ಮಾಡಿಬಿಟ್ಟು ಆಮೇಲೆ ಅದಕ್ಕೊಂದು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡಿದ್ದೆ. ಸೊ ನೆಕ್ಸ್ಟು ಸೋಯಾ ಸಾಸ್ ಇತ್ತು, ಸೋಯಾ ಸಾಸ್ ಹಾಕ್ಕೊಂಡೆ. ಜೊತೆಗೆ ಒಂದು ಅರ್ಧ ಟೀ ಸ್ ಒಂದು ಒಂದು ಅರ್ಧ ಸ್ಪೂನಷ್ಟು ಕಾರ್ನ್ಫ್ಲೋರ್ನ ಒಂದು ಸ್ವಲ್ಪ ನೀರಿಗೆ ಹಾಕಿ ಕಲಿಸ್ಕೊಂಡು ಅದನ್ನು ಎಣ್ಣೆಗೆ ಹಾಕಬೇಕು. ಈಗ ಫ್ರೈ ಮಾಡ್ತಿದ್ದಲ್ಲ ಅದಕ್ಕೆ ಹಾಕೋಬೇಕು. ಆವಾಗ ಸ್ವಲ್ಪ ತೆಳುವಿಗೆ ಚೆನ್ನಾಗಿ ಬರುತ್ತೆ. ಮತ್ತು ನಾನು ಇದಕ್ಕೆ ಸ್ವಲ್ಪ ಟೊಮೆಟೊ ಸಾಸ್ ಹಾಕಿ ಈಗ ಒಂದು ಚೆನ್ನಾಗಿ ಎಲ್ಲನೂ ಒಂದು ಸಲ ಮಿಕ್ಸ್ ಕೊಟ್ಟರೆ ಗೋಬಿ ರೆಡಿ ಆಗುತ್ತೆ. ಸೊ ಡ್ರೈ ಗೋಬಿ ತಿಂದಾಗ ನನಗೆ ಸ್ವಲ್ಪ ಖಾರ ಖಾರ ಅಂತ ಅನ್ನಿಸ್ಬಿಡ್ತು. ಹಂಗಾಗಿ ನಾನು ಇದಕ್ಕೆ ಏನು ಸ್ಪೈಸಸ್ ಏನೂ ಹಾಕಲಿಲ್ಲ. ಇದಕ್ಕೂ ಅಚ್ಕಾರದ ಪುಡಿ ಮತ್ತು ಮ ಏನೋ ಚಾಟ್ಸ್ ಇರುತ್ತಲ್ಲ ಅದೇ ಪೌಡ್ರ್ ಅದೆಲ್ಲ ಹಾಕಿದ್ರೆ ಚೆನ್ನಾಗಿರುತ್ತೆ. ಸೊ ಆಮೇಲೆ ಇದನ್ನು ಒಂದು ಬೌಲಿಗೆ ಹಾಕ್ಕೊಂಡು ಈರುಳ್ಳಿ ಹಚ್ಚಿ ತಿಂತಿದ್ರೆ ಸಖತ್ತಾಗಿರುತ್ತೆ. ಹೆಂಗೆ ಎಷ್ಟು ಬೇಗ ಆಗೋಯ್ತು ಗೊತ್ತಾ, ಇಷ್ಟು ಬೇಗ ಮಾಡಿಬಿಟ್ನಾ ಅಂತ ಅನ್ನಿಸ್ತು ನನಗೇನೆ. ಗೋಬಿ ಎಲ್ಲ ತಿಂದ್ಬಿಟ್ಟು ಸಂಜೆ ಫೀಲ್ಡ್ಗೆ ಹೋಗೋಣ ಅಂತ ಅಂದ್ಕೊಂಡು ರೆಡಿ ಆದ್ವಿ. ಮುಖ ತೊಳ್ಕೊಂಡು ಪೂಜೆ ಮಾಡಿಬಿಟ್ಟು ಅಷ್ಟರಲ್ಲಿ ಜೋರು ಮಳೆ ಶುರುವಾಯಿತು. ಹಾಗಾಗಿ ಬಾಲ್ ಕೊಟ್ಬಿಟ್ಟು ಇಲ್ಲೇ ಹೊರ್ಗಡೆನೇ ಆಟ ಆಡಿಸ್ತಾ ಇದ್ದೀನಿ. ಓಕೆ ಗಾಯ್ಸ್, ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ವಿಡಿಯೋ ನೋಡೋದಕ್ಕೆ thank you so much. Thanks for watching.